Hi hello, SMP vlog in Kannada. ಈ ದಿನ ಮನೆಯಲ್ಲೇ ಯಾವ ರೀತಿ ಪುಳಿಯೋಗರೆ ಪೌಡರನ್ನು ಮಾಡಿಟ್ಕೊಳ್ಳೋದು ಎಂಬುದನ್ನು ಹೇಳ್ತೀನಿ. ತುಂಬ ಸರಳವಾಗಿ ಭಾಳ ಟೇಸ್ಟಾಗಿ ಯಾವ ರೀತಿ ಮಾಡಬೇಕು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ನೋಡಿರಿ, ಒಂದೆರಡು ಸ್ಪೂನ್ ಕಡಲೆಬೇಳೆ, ಇದು ಒಂದು ಬೌಲು ಕೊತ್ತಂಬರಿ ಕಾಳು, ಅಂದರೆ ಒಂದು 5-6 ಸ್ಪೂನ್ ಇದೆ. ಏನು ಕೊತ್ತಂಬರಿ ಕಾಳು ಏನು ತಗೊಂತೀವೋ ಅದರ ಅರ್ಧ ಭಾಗವನ್ನು ಜೀರಿಗೆ ತಗೋಬೇಕು. ಕೊತ್ತಂಬರಿ ಕಾಳು ಒಂದು ಬೌಲ್ ಇದ್ದರೆ ಅರ್ಧ ಜೀರಿಗೆಯನ್ನು ನಾವು ತೆಗೆದುಕೊಳ್ಬೇಕು. ನೋಡ, ಹಾಕ್ತೀನಿ ನೋಡಿ. ಸ್ವಲ್ಪ ಒಂದು 1/4 kg ಪ್ರಮಾಣ ಆಗುತ್ತೆ ಇದು ಪೌಡ್ರು. ಇದು ಕರಿ ಎಳ್ಳು, ಬಿಳಿ ಎಳ್ಳಾದರೂ ನೀವು ಯೂಸ್ ಮಾಡ್ಬೋದು. ನಾನು ಕರಿ ಎಳ್ಳು ಇಟ್ಕೊಂಡಿದ್ದೀನಿ. ಮತ್ತು ಇದು ಸಾಸಿವೆ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಮೆಂತೆ, ಒಂದು ಸ್ಪೂನ್ ಉದ್ದಿನಬೇಳೆ. ಅದು ಇದು ನೋಡಿರಿ, ಕರಿ ಎಳ್ಳಿದು 2 ಸ್ಪೂನು, ಇದು ಕೂಡ 2 ಸ್ಪೂನು ಉದ್ದಿನಬೇಳೆ, 2 ಸ್ಪೂನ್ ಕಡಲೆಬೇಳೆ, ಮತ್ತು ಸಾಸಿವೆ 1 ಸ್ಪೂನು, ಮೆಂತ್ಯಕಾಳು ಕೂಡ 1 ಸ್ಪೂನು. ಈ ಮೆಜರ್ಮೆಂಟಲ್ಲಿ ಮಾಡಿದರೆ ನಮಗೊಂದು 1/4 kg puliyogare powder ಆಗುತ್ತೆ. ಮತ್ತೇನೇನು ಬೇಕು ಅಂತ ಹೇಳ್ತೀನಿ ನೋಡಿರಿ. ಒಂದು ಇಂಚಷ್ಟು ಚಕ್ಕೆ, 2 ಏಲಕ್ಕಿ, 4 ಲವಂಗ, ಮತ್ತು ಮೆಣಸಿನ ಕಾಳುಗಳು, ಒಂದು 20 ಕಾಳು ಮೆಣಸು. ಅದು ಕಾಳು ಮೆಣಸು ಆದಮೇಲೆ ಒಂದು ಅರ್ಧ, ಅಂದರೆ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಬೌಲು. ಮತ್ತು ರುಚಿಗೆ ತಕ್ಕಷ್ಟು, ಖಾರಕ್ಕೆ ತಕ್ಕಷ್ಟು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಅಷ್ಟು ಖಾರ ಇರೋದಿಲ್ಲ. ಕರಿಬೇವು, ಸೊ ಇದೆ ಅಷ್ಟನ್ನು ಕೂಡ ಒಂದೊಂದಾಗಿ ನಾವು ಹುರಿದಿಟ್ಕೊಳ್ಬೇಕು. ಚಿಕ್ಕ ಫ್ಲೇಮಲ್ಲಿ ನಾವು ನಿಧಾನವಾಗಿ ಹುರಿಬೇಕು, ಸೀಸಬಾರ್ದು. ಅದು ಸೀದ್ಬಿಟ್ರೆ ಅಷ್ಟು ರುಚಿಯಾಗಿ ಇರೋದಿಲ್ಲ ಪುಳಿಯೋಗರೆ ಪೌಡ್ರು. ನಿಧಾನಕ್ಕೆ ಒಂದೊಂದೇ ಐಟಮ್ಗಳನ್ನು ಹಾಕ್ಕೊಂಡು ಹುರಿದಿಟ್ಕೋಬೇಕು. ನೋಡಿರಿ, ಕೊತ್ತಂಬರಿ ಕಾಳು ಹಾಕಿದ್ದೀನಿ, ಅದು ತೆಗೆದ್ಬಿಟ್ಟು ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿರಿ. ನಾವೇನು ಕೊತ್ತಂಬರಿ ಕಾಳ್ದು ಒಂದು ಬೌಲು, ಒಂದು ಲೋಟ, ಮೆಜರ್ಮೆಂಟ್ ಲೋಟ ತೊಗೊಳ್ತೀವಲ್ಲ, ಅದರಲ್ಲಿ ಅರ್ಧ ಭಾಗ ಜೀರಿಗೆಯನ್ನು ಹಾಕಬೇಕು, ಆಗ ಚೆನ್ನಾಗಿ ಬರುತ್ತೆ. ಉದ್ದಿನಬೇಳೆ ಮತ್ತು ಕಡಲೆಬೇಳೆಯನ್ನು ಒಂದು ಎರಡೆರಡು ತುಪ್ಪದ ಸ್ಪೂನನ್ನು ಹಾಕಿದರೆ ಸಾಕು. ಇದು ಕರಿ ಎಳ್ಳು ಕೂಡ, ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಎರಡೂ ಯೂಸ್ ಮಾಡ್ಬೋದು, ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು. ಅದು ಕೂಡ 2 ಸ್ಪೂನು. ಈ ಮೆಂತ್ಯಕಾಳು ಸಾಸಿವೆ ಮಾತ್ರ ಒಂದೊಂದು ಸ್ಪೂನ್ ತಗೋಬೇಕು. ಮೆಂತ್ಯ ಒಂದೇ ಸ್ಪೂನ್ ಸಾಕು, ಜಾಸ್ತಿ ಕಹಿ ಆಗುತ್ತೆ. ಇದು ಖಾರಕ್ಕೆ ತಕ್ಕನಾಗಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ ಯಾವ ರೀತಿ ಇದಾವೋ ಅದು ಖಾರಕ್ಕೆ ತಕ್ಕನಾಗಿ ತಗೋಬೇಕು. ಇದು ಹುಣಸೆಹಣ್ಣು, ಒಂದಿಡೀ ಹುಣಸೆಹಣ್ಣು ಕೂಡ ತೆಗೆದುಕೊಂಡಿದ್ದೀನಿ. ಒಂದೊಂದಾಗಿ ಅಷ್ಟನ್ನು ಕೂಡ ಹುರಿದಿಟ್ಕೊಂಡಿದ್ದೀನಿ ನೋಡಿರಿ. ಕರಿಬೇವು ಪ್ರತಿಯೊಂದನ್ನು ಕೂಡ ಒಂದೊಂದೇ ಐಟಮನ್ನು ಹಾಕಾಕಿ ಹುರಿದಿಟ್ಕೊಂಡಿದ್ದೀನಿ. ಇದು ಕರಿ ಎಳ್ಳು ಮತ್ತು ಒಣ ಕೊಬ್ಬರಿ, ಒಣ ಕೊಬ್ಬರಿ ಕೆಂಪಗಾಗೋವರೆಗೂ ಹುರಿಬೇಕು. ಇದನ್ನ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಯಾಕಪ್ಪ ಅಂದರೆ ಕೊನೆಯಲ್ಲಿ ಹಾಕ್ಬೇಕು ಅದನ್ನ ರುಬ್ಬಬೇಕಾದ್ರೆ. ಇದು ಒಣಮೆಣ್ಸಿನ್ಕಾಯಿ. ಈ ಹುಣಸೆಹಣ್ಣು ನಾರುಗಳು ಮತ್ತು ಎಲ್ಲದನ್ನು ಕ್ಲೀನ್ ಮಾಡಿ ಇಟ್ಕೊಂಡು, ಬೀಜ ನಾರು ಎಲ್ಲ ಕ್ಲೀನ್ ಮಾಡಿಟ್ಕೊಂಡು ಕೊನೆಯಲ್ಲಿ ಈ ರೀತಿ ನಾವು ಹಾಕಿ ಅದನ್ನ ಬಿಸಿ ಮಾಡಬೇಕು. ಚೆನ್ನಾಗಿ ಬಿಸಿ ಮಾಡಿದಾಗ ಅದು ಚಿಕ್ಕ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡಿದಾಗ ಅದು ಮೆತ್ತಗಾಗುತ್ತೆ. ಮೆತ್ತಗಾದ್ಮೇಲೆ ನಾವು ಸ್ಟವನ್ನು ಆಫ್ ಮಾಡಿ ಬಿಟ್ಟರೆ ಆ ಈಟಿಗೆ ಅದು ಮತ್ತೆ ಗರಿ ಗರಿ ಆಗುತ್ತೆ. ಒಂದು 5-1/4 ಗಂಟೆ ಬಿಡಬೇಕು ಅದನ್ನ. ಇದನ್ನು ಕೂಡ ಓಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮತ್ತೇನು ಹಾಕ್ತೀವಪ್ಪ ಅಂದರೆ ಬೆಲ್ಲ, ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು, 1 ಸ್ಪೂನ್ ಅರಿಶಿಣದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಈ ಮೆಜರ್ಮೆಂಟ್ ಒಂದು 1/4 kg powder ಆಗುತ್ತೆ, ನಿಮಗೆ ತೋರಿಸ್ತೀನಿ ಒಂದೊಂದಾಗಿ. ಈಗ ನಾವೇನು ಹಾಕಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಮತ್ತು ಈ ಕಡೆ ತಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ಐಟಮ್ಗಳನ್ನು ನಾವು ರುಬ್ಕೊಳ್ಬೇಕು. ಫಸ್ಟ್ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಎಳ್ಳು ಮತ್ತು ಕೊಬ್ಬರಿಯನ್ನು ಕೊನೆಯದಾಗಿ, ಮತ್ತು ಎಳ್ಳು, ಕೊಬ್ಬರಿ ಮತ್ತು ಕರಿಬೇವಿನ ಪೀಸನ್ನು ಕೊನೆಯದಾಗಿ ಓಡಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಈಗ ಇದನ್ನ ರುಬ್ತಾ ಇದ್ದೀನಿ ನೋಡಿ. ನನ್ನ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಳೆವು, ಹಾಗಾಗಿ ಕಲ್ಲರ್ ಕಾಣಿಸ್ತಾ ಇಲ್ಲ ನಿಮಗೆ. ಮತ್ತು ಅದು ರೆಡ್ ಮೆಣಸಿನ್ಕಾಯಿ ಹಾಕಿದರೆ ಚೆನ್ನಾಗಿ ಕಲ್ಲರ್ ಬರುತ್ತೆ ನೋಡಿ. ಇದು ಎಳ್ಳು ಮತ್ತು ಕೊಬ್ಬರಿಯನ್ನು ಈಗ ಹಾಕಿ ಇದನ್ನು ಕೂಡ ರುಬ್ಕೊಳ್ತಾ ಇದ್ದೀನಿ. ಜಾರಲ್ಲಿರುವ ಪೌಡರ್ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಈಗ ನಾವೇನು ಹಾಕಬೇಕು ಅಂದರೆ ಹುಣಸೆಹಣ್ಣನ್ನು ಕೂಡ ಹಾಕಿ ಓಡಿಸ್ಕೊಂಡೆ. ಹುಣಸೆಹಣ್ಣು ಹಾಕಿದ ಮೇಲೆ ನಾನು ತೋರಿಸಿದ್ದೆ ನಿಮಗೆ. ಈಗ ಕೊನೆಯದಾಗಿ ಕರಿಬೇವಿನ ಚೂರು ಮತ್ತು ಕರಿ ಎಳ್ಳು ಮತ್ತು ಒಣ ಕೊಬ್ಬರಿಯನ್ನು ಹಾಕಿ ಓಡಿಸ್ತಾ ಇದ್ದೀನಿ. ಅದಾದಮೇಲೆ ಈ ರೀತಿ ಕಾಣಿಸ್ತಾ ಇದೆ ನೋಡಿರಿ ನಿಮಗೆ. ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲದನ್ನು ಹಾಕಿ ಕೊನೆಯಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಈ ರೀತಿ ನಯಸ್ಸಾಗುತ್ತೆ. ಹುಣಸೆಹಣ್ಣು ಗರಿ ಗರಿ ಆಗುತ್ತಲ್ಲ, ಏನೂ ಆಗೋದಿಲ್ಲ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ಇಷ್ಟಾಗಿದೆ ನೋಡಿರಿ. ಒಂದು 1/4 kg powder ಇದೆ ನಮ್ಮನೆ ಈಗ ಇವಾಗ ಆಗಿರೋದು ಮೆಜರ್ಮೆಂಟ್ ಇಲ್ಲಿ. ಇದು ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳಾಗುತ್ತೆ, ಏನೂ ಸಮಸ್ಯೆ ಆಗಲ್ಲ. ಇದನ್ನು ನಾವೀಗ ಗೊಜ್ಜು ಮಾಡಿ ಇಟ್ಕೊಳ್ಳೋದು ಹೇಗೆ ಅನ್ನೋದನ್ನು ಹೇಳ್ತಾ, ಗೊಜ್ಜು ಮಾಡೋದು ಹೇಗೆ ಎಂಬುದನ್ನು ಹೇಳ್ತಾ ಹೋಗ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಶೇಂಗಾ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಕರಿಬೇವನ್ನು ಚಿಕ್ಕ ಫ್ಲೇಮಲ್ಲಿ ನಾವೀಗ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ತೀವಿ. ಒಣಮೆಣ್ಸಿನ್ಕಾಯಿಯನ್ನು ಹಾಕಿದ ಮೇಲೆ ನಾವು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಒಂದು 2 ಸ್ಪೂನು, 3 ಸ್ಪೂನು ಅಂದರೆ ಒಂದು 2 ಲೋಟ ಅಕ್ಕಿ, ಅರ್ಧ kg ಅಕ್ಕಿಗೆ ನಾನು ಮಾಡ್ತಾಯಿದ್ದೀನಿ. ಅದನ್ನು ಒಂದು 3 ಸ್ಪೂನ್, ಸ್ವಲ್ಪ ಮೀಡಿಯಮ್ ಸ್ಪೂನಲ್ಲಿ 3 ಸ್ಪೂನನ್ನು ನಾನು ಪೌಡ್ರನ್ನು ತೆಗೆದುಕೊಂಡು ಇದಕ್ಕೆ ಹಾಕ್ತೀನಿ, ಗೊಜ್ಜಿಗೆ ಹಾಕ್ತೀನಿ. ಎಣ್ಣೆಯ ಒಳಗೆ ಹಾಕಿಬಿಟ್ಟು ನಾವೇನು ಮಾಡಬೇಕು ಅಂದರೆ ಆವಾಗ ನೋಡ್ಬೇಕು ಟೇಸ್ಟನ್ನು. ಹುಳಿ ಕಡಿಮೆ ಇತ್ತು ಅಂದರೆ ಇನ್ನೊಂದು ಸ್ವಲ್ಪ ಹುಣಸೆ ಹುಳಿಯನ್ನು ಕೂಡ ಹಿಂಡ್ಕೊಳ್ಬೋದು, ಮತ್ತು ಉಪ್ಪು ಕೂಡ ಹಾಕ್ಕೊಳ್ಬೋದು. ನಾವು ಮೊದಲೇ ಉಪ್ಪು ಮತ್ತು ಬೆಲ್ಲ ಎಲ್ಲದನ್ನು ಹಾಕಿದ್ದೀವಿ, ಆದರೂ ಕೂಡ ಈಗ ಒಂದು ಸಾರಿ ನೋಡಿಬಿಟ್ಟು ನಾವು ಉಪ್ಪನ್ನು ಮತ್ತು ಹುಣಸೆ ಹುಳಿಯನ್ನು ಎಕ್ಸ್ಟ್ರಾ ಹಿಂಡ್ಕೊಳ್ಬೋದು. ಈ ರೀತಿ ಆಗುತ್ತೆ ನೋಡಿರಿ. ಇದು ರೆಡಿ ಆಯಿತು. ಇದಕ್ಕೆ ಅನ್ನವನ್ನು ಹಾಕ್ಬಿಟ್ಟು ಕಲಸೋದೆ ಇಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋನ ಮುಗಿಸುತ್ತೇನೆ. Thank you.